ಇನ್ನೊಂದು ಕಥೆ ಇದೆ. ಕುಂಡಂತಾಯರು ಅಂತ ಒಬ್ಬರು ಜ್ಯೋತಿಷಿಗಳಿದ್ದರು ಉಡುಪಿಯಲ್ಲಿ. ತಮಾಷೆ ಏನು ಅಂದರೆ, ಅವರು ಅವರು ಜ್ಯೋತಿಷ್ಯ ಓದಿಲ್ಲ. ಆಮೇಲೆ ಅವರು ಅವರ ಜೀವನ ಕ್ರಮ ಏನು ಅಂದರೆ, ಬೆಳಗಿನ ಸಂಜೆ ತನಕ ಇಸ್ಪೀಟ್ ಆಡ್ತಾ ಕೂತ್ಕೊಳ್ಳೋದು, ಜೊತೆಗೆ ಚಹಾ ಮತ್ತು ಸಿಗರೇಟು. ಅಷ್ಟು ಆಚಾರವಂತರು ಅವರು. ಚಹಾ ಕುಡಿಯೋದು, ಸಿಗರೇಟ್ ಸೇದೋದು, ಇಸ್ಪೀಟ್ ಆಡೋದು, ಇಡೀ ದಿನ ಇದೇ ಉದ್ಯೋಗ. ಹೀಗೆ ಇದ್ದಾಗ ಒಮ್ಮೆ ಅವರಿಗೆ ಕಾರ್ ಸ್ಟ್ರೀಟ್ನಲ್ಲಿ ಬರ್ತಾ ಇದ್ದಾಗ ಒಂದು ನಾಯಿ ಕಚ್ಚಿತು. ನಾಯಿ ಕಚ್ಚಿದ ಕೂಡಲೇ, ಯಾಕೆಂದರೆ ಅದು ಹುಚ್ಚ ನಾಯಿ ಆಗಿದ್ದರೆ ಏನು ರೇಬಿಯಸ್ಸು ಏನೋ ಇಂಜೆಕ್ಷನ್ ತೊಗೋಬೇಕು, ಏನು ಕಥೆ ಅಂತ ಗಾಬರಿ ಆಯ್ತು ಅವರಿಗೆ. ಹಾಗಿದ್ದಾಗ ಒಬ್ಬರು ಬೈರಾಗಿ ಬಂದರು. ಬೈರಾಗಿ ಬಂದು, ನಿನಗೆ ನಾಯಿ ಕಚ್ಚಿದ್ದು ನಿನಗೆ ಒಳ್ಳೆಯದಾಗೋದಕ್ಕೋಸ್ಕರ ನೀನೇನು ಮತ್ತೆ ತಗೋಬೇಡ, ಅದು ನಿನ್ನ ಪರಿವರ್ತನೆಯ ಕ್ಷಣ, ನೀನು ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡು ಅಂದರು. ಅವರು ಮಂತ್ರಾಲಯಕ್ಕೆ ಹೋದರು. ಮಂತ್ರಾಲಯಕ್ಕೆ ಹೋಗಿ ಅವರು ಏನು ಮಾಡಿದ್ರು, ರಾಘವೇಂದ್ರ ಸ್ತೋತ್ರ ಹೇಳಿಕೊಂಡು ಕೈಯಲ್ಲಿ ಕರ್ಪೂರ ಹಚ್ಚಿ ಇಟ್ಕೊಳ್ಳೋದು, ರಾಘವೇಂದ್ರ ಸ್ತೋತ್ರ ಹೇಳೋದು, ಅದು ಮುಗಿದ ಮೇಲೆ ಮತ್ತೊಂದು ಕರ್ಪೂರ ಹಾಕಿ ಕೈಯಲ್ಲಿ ಬೆಂಕಿ ಇಟ್ಕೊಂಡು ಕೈ ಸುಟ್ಟರು ಸರಿಯೇ ಸುತ್ತು ಬರೋದು, ರಾಘವೇಂದ್ರ ಸ್ತೋತ್ರ ಹೇಳೋದು. ಅವರಿಗೆ ಇದು ಕೂಡ ನನ್ನ ಕಣ್ಮುಂದೆ ನಡೆದ ಘಟನೆ, ಇದು ಯಾವುದು ಅಂತೆ ಅಲ್ಲ, ಹೀಗಾಗಿತ್ತಂತೆ, ಪಾಸ್ಟ್ ಟೆನ್ಸ್ ಯಾವುದೂ ಇಲ್ಲ. ಅವರು ಹಾಗೆ ಬರ್ತಾ ಇದ್ದಾಗ ಒಂದು ದಿವಸ ಅವ್ರಿಗೆ ಕನಸು ಬಿತ್ತು, ನಿನಗೆ ಸಿದ್ಧಿ ಕೊಟ್ಟಿದ್ದೇನೆ, ನೀನು ಹೇಳಿದ್ದು ಭವಿಷ್ಯ ಸತ್ಯ ಆಗತ್ತೆ. ಹಾಗೆ ಆಯ್ತು. ಆಮೇಲೆ ನೀನು ಹೇಳಿದ್ದೆಲ್ಲ ಸತ್ಯ ಆಗತ್ತೆ, ಜ್ಯೋತಿಷ್ಯದಲ್ಲಿ ಸಿದ್ಧಿ ಕೊಟ್ಟಿದ್ದೇನೆ, ಹೊರಟು ಹೋಗು ಅಂತ. ಅವ್ರು ಮತ್ತೂ ಹೋಗಲಿಲ್ಲ. ಮತ್ತು ಪ್ರದಕ್ಷಿಣೆ ಬರೋದು, ಕೈಯಲ್ಲಿ ಕರ್ಪೂರ ಹಿಡ್ಕೊಂಡು ಆ ಬೆಂಕಿಯನ್ನು ಕೈ ಸು ಇಲ್ಲಿಂದ ಇಲ್ಲಿವರೆಗೆ ಇಟ್ಕೊಳ್ತಿದ್ರು, ಇಲ್ಲಿ ಮಾತ್ರ ಅಲ್ಲ, ಇಲ್ಲಿಂದ ಇಲ್ಲಿವರೆಗೆ ಇಟ್ಕೊಳ್ಳೋದು, ಸುತ್ತು ಬರೋದು. ಅದರ ನಂತರ ಏನಾಯಿತು ಅಂದರೆ, ಅರ್ಚಕರಿಗೆ ಕನಸು ಬಿತ್ತು, ಅವನನ್ನು ಹೋಗ್ಲಿಕ್ಕೆ ಹೇಳು, ಇನ್ನು ಕೊಡ್ಲಿಕ್ಕೆ ಏನು ಇಲ್ಲ ನನ್ನ ಹತ್ರ, ಇದ್ದದ್ದೆಲ್ಲ ಕೊಟ್ಟಿದ್ದೇನೆ, ಇನ್ನು ನನಗೆ ಕಾಟ ಕೊಡೋದು ಬೇಡ, ಹೋಗ್ಲಿಕ್ಕೆ ಹೇಳು ಅವನನ್ನು ಅಂತ. ಆಮೇಲೆ ಉಡುಪಿ ಬಂದು ಸಿದ್ಧಪುರುಷರಂತೆ ಬದುಕಿದ್ರು. ಏನು ಹೇಳಿದ್ರೆ ಅದಾಗ್ತಿತ್ತು. ಇದು ಪ್ರತ್ಯಕ್ಷ ನೋಡಿದ ಸಂಗತಿ. ಅವ್ರಿಗೇನು ಜಾತಕ ಬೇಡ, ಕಾಲು ನೋಡಿ ಡೇಟ್ ಆಫ್ ಬರ್ತ್ ಬರ್ಕೊಡ್ತಿದ್ರು. ನಿಮಗೆ ಗೊತ್ತಿಲ್ಲ, ಹುಟ್ಟಿದ ದಿವಸ ಗಳಿಗೆ ಗೊತ್ತಿಲ್ಲದೆ ಇದ್ದರೆ ನಿಮ್ಮ ಕಾಲಿನ ಒಂದು ರೇಖೆ ನೋಡಿ ನೀವು ಹುಟ್ಟಿದ ಗಳಿಗೆ ಆ ಮೊಮೆಂಟು ಇಡೀ ಜಾತಕ ಮಾಡಿ ಕೊಡ್ತಿದ್ರು. ಅದನ್ನು ಅವರ ಶಿಷ್ಯರು ಕೇಳಿದರು, ನಮಗೊಂಚೂರು ಹೇಳಿಕೊಡಿ ಗುರುಗಳೇ ಅಂತ. ಅದೆಲ್ಲ ಯಾಕೋ ಸುಮ್ಮನೆ ಬೇಡ, ಯಾರಿಗೂ ಹೇಳಿಕೊಡ್ಲಿಲ್ಲ. ಅದು ಅವರಿಗೆ ಬಂದದ್ದು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ. ಹೀಗೆ ಇಂಥ ಅನೇಕ ಅವರ ಕಾರುಣ್ಯದ ಬಗ್ಗೆ ಇದೆ. ನಮಗೆ ನನ್ನ ವೈಯಕ್ತಿಕ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮ್ಮ ಮುಂದೆ ನಿವೇದಿಸಿಕೊಳ್ತಾ ಇದ್ದೇನೆ. ಆಚಾರ್ಯ ಮಧ್ವರ ಸರ್ವಮೂಲ ಗ್ರಂಥಗಳನ್ನು ನಾನು ಎಡಿಟ್ ಮಾಡಬೇಕಾಗಿತ್ತು. ಅದು ಮಾಧ್ವ ಮಹಾಮಂಡಲದಿಂದ ಪ್ರಕಟ ಪ್ರಕಟಣ ಆಗೋದಿತ್ತು. ಅದಕ್ಕೆ ಮೂಲ ಪಾಠ ಹೃಷಿಕೇಶ ತೀರ್ಥರು ಬರೆದದ್ದು ಪಲಿಮಾರು ಮಠದಲ್ಲಿ ಇತ್ತು.
ಆ ಮೂಲ ಪಾಠದ ಪುಸ್ತಕ ನಾನು ಹಿಡ್ಕೊಂಡು ಬಂದು ಮನೆಯಲ್ಲಿ ಕೂತ್ಕೊಂಡು ಅದನ್ನು ಅದರ ಅದು ಅದು ಮ್ಯಾನಸ್ ತುಳು ಲಿಪಿಯಲ್ಲಿದೆ. ಅದು ತುಳು ಲಿಪಿಯಲ್ಲಿದ್ದದ್ದನ್ನು ಅದನ್ನು ನೋಡಿ ಅದನ್ನು ಶೋಧನೆ ಮಾಡಿ ಅದರ ಪ್ರತಿ ತೆಗೆದು ಪ್ರೆಸ್ಸಿಗೆ ಕಳಿಸ್ಬೇಕು. ಅದಕ್ಕೆ ಅಗತ್ಯ ಇದ್ದಲ್ಲಿ ಫುಟ್ ನೋಟ್ ಬರೀಬೇಕು, ಪಾಠಾಂತರಗಳಿದ್ದಲ್ಲಿ ವಿವರಣೆ ಎಲ್ಲ ಮಾಡಬೇಕು. ಅದಕ್ಕೋಸ್ಕರ ಏನಾಯಿತು ಅಂದರೆ ಆ ಪುಸ್ತಕ ನಮ್ಮ ಮನೆಗೆ ಬಂತು. ಹೃಷಿಕೇಶ ತೀರ್ಥರ ಪುಸ್ತಕ ನಮ್ಮ ಮನೆಗೆ ತಂದಿಟ್ಟುಕೊಂಡೆ ನಾನು. ಬಹಳ ವಿಚಿತ್ರ ಅಂದರೆ ಉಡುಪಿಯಲ್ಲಿ ಒಂದು ಸಣ್ಣ ಗಲಾಟೆ ಆಯಿತು. ಏನು ಅಂದರೆ ಹೃಷಿಕೇಶ ತೀರ್ಥರ ಸರ್ವಮೂಲ ಗ್ರಂಥವನ್ನು ಅದನ್ನು ಪರಿಮಾಣ ಮಠದಿಂದ ಹೊರಗೆ ಕೊಂಡು ಹೋದದ್ದಿಲ್ಲ, ಅದು ದೇವರ ಕೋಣೆಯಲ್ಲಿ ಮಡಿಯಲ್ಲಿ ಪೂಜೆ ನಡೀತಾ ಇದ್ದದ್ದು, ಅದನ್ನು ಮೈಲಿಗೆ ಬನ್ನಂಜೆಯವರಿಗೆ ಕೊಟ್ಟುಬಿಟ್ರಿ, ಮೈಲಿಗೆ ಆಯಿತು ಒಂದು ಸಂಗತಿ. ಎರಡನೇ, ಹೃಷಿಕೇಶ ತೀರ್ಥರು ಶ್ರೀಕ ಅತ್ರ ಶ್ರೀಕರೋಯಂ ಗ್ರಂಥ ಅಂತ ರಾಜರು ಹೇಳಿದ ಹಾಗೆ, ಅದರಿಂದ ಹೃಷಿಕೇಶ ತೀರ್ಥರ ಮೂಲಪ್ರತಿ ಎಲ್ಲಿದೆಯೋ ಆ ಮಠ ನಿತ್ಯ ರಾಮರಾಜ್ಯ. ಅದು ಹೋಯಿತು ಅಂದರೆ ಸಂಪತ್ತು ಕಳ್ಕೊಳ್ಳುತ್ತೆ ಮಠ ಅಂತ ಸ್ವಾಮಿಗಳ ಹತ್ರ ಹೋಗಿ ದೊಡ್ಡ ಡೆಲಿಗೇಷನ್ ಹೋಯಿತು. ತಮ್ಮ ಆ ಸ್ವಾಮಿಗಳು ಏನು ಹೇಳಿದರು, ಹೃಷಿಕೇಶ ತೀರ್ಥರ ಪುಸ್ತಕ ಹೋದದ್ದರಿಂದ ಬನ್ನಂಜೆಯವರಿಗೆ ಸಂಪತ್ತು ಬಂದರೆ ನಮ್ಮ ಮಠಕ್ಕೆ ಬಂದಷ್ಟೇ ಸಂತೋಷ ನಮಗೇನು ಕಳಿಸಿಬಿಟ್ರು ಅಂತ ಅದು ಅಲ್ಲಿಗೆ ತಣ್ಣಗಾಯಿತು. ನಾವು ಮನೆಯಲ್ಲಿ ಇಟ್ಟುಕೊಂಡು ಹೃಷಿಕೇಶ ತೀರ್ಥರ ಪುಸ್ತಕ ಇಟ್ಟುಕೊಂಡು ಸರ್ವಮೂಲ ಸುಮಾರು ಹದಿನೈದು ವರ್ಷಗಳ ಕಾಲ ಆ ಒಂದು ತಪಸ್ಸು ನಡೆದಿದೆ. ಅರವತ್ತೈದರಿಂದ ಎಂಬತ್ತರ ತನಕ, ಸಾವಿರದ ಒಂಬೈನೂರ ಅರವತ್ತೈದರಿಂದ ಎಂಬತ್ತರ ತನಕ ಸರ್ವಮೂಲದ ಒಂದೊಂದು ಗ್ರಂಥವನ್ನು ಅದು ಕೂಲಂಕಷವಾಗಿ ಅದರ ಪಾಠಾಂತರ ವ್ಯತ್ಯಾಸಗಳು ಇದೆಲ್ಲ ಮಾಡಿ ಒಂದು ಹದಿನೈದು ವರ್ಷ ಕಾಲ ರಾತ್ರಿ ಹಗಲು ಕೆಲಸ ನಡೆದಿದೆ. ಹದಿನೈದು ವರ್ಷದಲ್ಲಿ ಪುಸ್ತಕ ಕೊನೆಯ ಪುಸ್ತಕ ಪ್ರಕಟ ಆಯಿತು, ಭಾಗವತ ತಾತ್ಪರ್ಯ, ಅದು ಕೊನೆಯ ಪ್ರಿಂಟ್ ಆದ್ದು. ಅದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಆಯಿತು. ಇಷ್ಟಾದ ಮೇಲೆ ಆಶ್ಚರ್ಯ ಏನು ಅಂದರೆ, ಮನೆ ಬಂದು ನೋಡ್ತಾನೆ ಹೃಷಿಕೇಶ ತೀರ್ಥರ ಪುಸ್ತಕ ಇಲ್ಲ. ಏನಾಯಿತು ಅಂತ ಹೃಷಿಕೇಶ ತೀರ್ಥರ ಪುಸ್ತಕ, ಈಗ ಅದು ಮಠದ ಪುಸ್ತಕ, ಪಲಿಮಾರು ಮಠದ ಪುಸ್ತಕ, ಏಳ್ನೂರು ವರ್ಷದಿಂದ ಮಧ್ವಾಚಾರ್ಯ ಕಾಲದಿಂದ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿಕೊಂಡು ಬಂದ ಪುಸ್ತಕ, ಅದು ಬಿಸಾಡಿ ಹೋಯಿತು ಅಂದರೆ ಅದಕ್ಕಿಂತ ದೊಡ್ಡ ಬೇಜವಾಬ್ದಾರಿ ಅಂತದ್ದು. ಸೊ ನಾನು ಹೇಗೆ ಹೇಳುವುದು ಆ ಪುಸ್ತಕ ಇಲ್ಲ ಅಂತ ಹೇಗೆ ಹೇಳುವುದು? ಪುಸ್ತಕ ಮನೆಯಲ್ಲಿಲ್ಲ, ಕಾಣೆಯಾಗಿಬಿಟ್ಟಿದೆ. ನಾನು ಎಲ್ಲಿ ತನಕ ಆಯ್ತು, ಪ್ರಾಯ ಅದರ ಪ್ರತಿ ತೆಗೆದು ಆಯ್ತಲ್ಲ, ಪ್ರಾಯ ಅದು ಅದೃಶ್ಯ ಆಗಿರ್ಬೇಕು, ಅದರ ಕೆಲಸ ಮುಗೀತು ಅಂತ ಭೂಮಿಯಿಂದ ಅದೃಶ್ಯ ಆಯಿತು, ಏನು ಕಥೆ? ವಿವಿಧವಾದ ಚಿಂತೆ, ಆದರೆ ಎಲ್ಲಿ ಹೋಯಿತು ಅಂತ ಗೊತ್ತಿಲ್ಲ. ನಾನು ಸ್ವಾಮಿಗಳ ಹತ್ರ ಹೇಳುವುದು ಹೇಗೆ ಪುಸ್ತಕ ಕಾಣೆಯಾಗಿದೆ ಅಂತ. ಅಷ್ಟರಲ್ಲಿ ಗೊತ್ತಲ್ಲ ನಮ್ಮ ಜನರಿಗೆ ಇಂಥ ವಿಷಯ ಸಿಕ್ಕಿದರೆ ಅಂತೂ ವಿಷಯ ಗೊತ್ತಾಯಿತು. ಏನು, ಯಾರೋ ಫಾರಿನರ್ಸ್ಗೆ ದುಡ್ಡಿಗೆ ಮಾರಿದ್ದಾನೆ. ಯಾಕೆಂದರೆ ತುಂಬ ಮ್ಯಾನುಸ್ಕ್ರಿಪ್ಟ್, ರೇರ್ ಮ್ಯಾನುಸ್ಕ್ರಿಪ್ಟು, ಏಳ್ನೂರು ವರ್ಷ ಹಿಂದೆ manuscript, that was the only oldest manuscript available in India. ಯಾಕೆಂದರೆ ಏಳ್ನೂರು ವರ್ಷ ಹಿಂದೆ ಮ್ಯಾನುಸ್ಕ್ರಿಪ್ಟ್ ಇನ್ನೊಂದು ಫ್ಯಾಮಿಲಿ ಮ್ಯಾನುಸ್ಕ್ರಿಪ್ಟೇ ಇಲ್ಲ. ಅದು ಅದರಿಂದ ಅದೊಂದು ಮಾನ್ಯುಮೆಂಟ್ ಅದು. ಅದನ್ನೆಲ್ಲ ಡಾಲರ್ಸ್ ತುಂಬ ಸಿಕ್ಕಿದ್ದು ಅಂತ ಮಾರಿದ್ದಾನೆ, ಮಾರಿ ಈಗ ಬಿಸಾಡೋಯ್ತು ಅಂತ ನಾಟಕ ಮಾಡ್ತಾ ಇದ್ದಾನೆ ಅಂತ ನಮ್ಮ ಘನ ವಿದ್ವಾಂಸರೆಲ್ಲ ಹೇಳಿ ಪ್ರಾರಂಭ ಮಾಡಿದರು.
ನಾನು ದೇವರೆದುರು ಕೂತು ಅಳೋದು, ನಾನು ಮತ್ತು ಸರ್ವಮೂಲ ಸೇವೆ ಮಾಡಿದ್ದಕ್ಕೆ ನನಗೆ ಯಾಕೆ ಹೀಗೆ ಅಪವಾದ ಕೊಟ್ಟು, ಯಾಕೆಂದ್ರೆ ನಾನು ಅದು ಎಲ್ಲಿದೆ ಏನಾಗಿದೆ ಅಂತ ನನಗೆ ಎಕ್ಸ್ಪ್ಲನೇಷನ್ ಕೊಡಲಿಕ್ಕೆ ನನ್ನ ಹತ್ರ ಇಲ್ಲ, ಏನೂ ಇಲ್ಲ. ನನಗೆ ಇಂಥ ಹದಿನೈದು ವರ್ಷ ಹಗಲು ರಾತ್ರಿ ನಿದ್ದೆಗೆಟ್ಟದ್ದಕ್ಕೆ ನನಗೆ ಯಾಕೆ ಈ ಶಿಕ್ಷೆ ಕೊಟ್ಟು ಅಂತ ಅನೇಕ ಬಾರಿ ದೇವರೆದುರು ಕೂತು ಅತ್ತಿದ್ದೇನೆ. ಕಡೆಗೆ ಏನಾಯಿತು ಅಂದರೆ, ಬೆಳಗಾವಿಯಲ್ಲಿ ಒಬ್ಬರು ಜ್ಯೋತಿಷಿಗಳು ಆ ಪುಸ್ತಕ ಎಲ್ಲಿದೆ ಅದನ್ನು ನಾವು ಖಚಿತವಾಗಿ ಹೇಳ್ತೇವೆ ಅಂತ ಬೆಳಗಾವಿ ಬೈಲಹೊಂಗಲದಲ್ಲಿ ಒಬ್ಬರು ಜ್ಯೋತಿಷಿಗಳು ಹೇಳಿದರು. ನಮ್ಮ ವಿದ್ಯಾಮಾನ್ಯ ತೀರ್ಥರು ಮತ್ತು ವಿಶ್ವೇಶ ತೀರ್ಥರು ಪೇಜಾವರ ಶ್ರೀಗಳು ಇಬ್ಬರು ಅಲ್ಲಿ ಹೋಗಿದ್ದರು. ಪ್ರಶ್ನೆ ಆಯಿತು. ಪ್ರಶ್ನೆ ಆದಾಗ ಅವರು ಏನು ಹೇಳಿದ್ರು ಗೊತ್ತಾ? ಪುಸ್ತಕ ಎಲ್ಲಿಗೂ ಹೋಗಲಿಲ್ಲ ಸ್ವಾಮಿ, ಬನ್ನಂಜೆಯವರ ಮನೆಯಲ್ಲೇ ಇದೆ. ಸುಳ್ಳು ಹೇಳ್ತಾ ಇದ್ದಾರೆ ಅವರೊಂದು ಪ್ರಶ್ನೆ, ಅಷ್ಟಮಂಗಲ ಪ್ರಶ್ನೆ, ಬನ್ನಂಜೆಯವರ ಮನೆಯಲ್ಲೇ ಇದೆ, ಸುಳ್ಳು ಹೇಳ್ತಾ ಇದ್ದಾರೆ ಅವರು ಅಂತ. ಇವರು ಪುಣ್ಯಕ್ಕೆ ನಮ್ಮ ಗುರುಗಳು ನಂಬಿಬಿಡ್ತಿದ್ದರು ವಿದ್ಯೆ, ಯಾಕಂದರೆ ಅವರು ಅವರು ಮಗುವಿನಂತೆ, ಅವ್ರಿಗೆ ವಿದ್ಯಾಮಾನ್ಯ ತೀರ್ಥರಿಗೆ ಸುಳ್ಳು ಹೇಳಲಿಕ್ಕೆ ಬರ್ತೇ ಅನ್ನೋದೇ ಗೊತ್ತಿರಲಿಲ್ಲ. ಅವ್ರು ಏನು ಹೇಳಿದ್ರು ನಂಬಿಬಿಡೋರು. ಪೇಜಾವರ ಸ್ವಾಮಿಗಳು ಸ್ವಲ್ಪ ಶಾರ್ಪ್ ಇದ್ದರು. ಅವ್ರಿಗೆ ಹೇಳಿ, ಹೌದಾ, ಅದು ಹೌದು ಕಾಣ್ತಾ ಇದೆ, ಇಲ್ಲಿ ಬನ್ನಂಜೆಯವರ ಮನೆ ಕಾಣ್ತಾ ಇದೆ, ಅವರ ಮನೆಯೊಳಗೆ ಆ ಪುಸ್ತಕ ಬನ್ನಂಜೆಯವರೆಲ್ಲ ಕಾಣ್ತಾ ಇದ್ದಾರೆ ಅಲ್ಲಿ, ಅವರು ಇದು ಅಂಜನ ಹಾಕಿ ಎಲ್ಲ ಕಾಣ್ತಾ ಇದ್ದಾರೆ ಅಂದರು. ಪೇಜಾವರ ಸ್ವಾಮಿಗಳು ತುಂಬ ಹೌದಾ ಬನ್ನಂಜೆಯವರು ಹೇಗಿದ್ದಾರೆ ಕೇಳಿದರು. ಅವ್ರಿಗೆ ನನ್ನ ನೋಡಿಲ್ಲ ಅವರು. ಅವರು ಶಾಲು ಹಾಕೊಂಡಿದ್ದಾರೆ, ದಾಡಿ ಇದೆ ದಾಡಿ ಇದೆ, ಶಾಲ ಹಾಕೊಂಡಿದ್ದಾರೆ ಅಂತೆಲ್ಲ. ಪಾಪ ನನ್ನ ನೋಡೇ ಇಲ್ಲ ಅವರು. ತಕ್ಷಣ ಪೇಜಾವರ ಸ್ವಾಮಿ ಹೇಳಿದರು, ನೀವು ನೀವು ಬನ್ನಂಜೆ ಕಾಣ್ತಾ ಇಲ್ಲ ಅಲ್ಲಿ, ಯಾಕೆ ಸುಮ್ಮನೆ ಸುಳ್ಳು ಹೇಳ್ತೀರಾ? ಅಲ್ಲಿಗೆ ಮುಗೀತು. ಇಲ್ಲದ್ರೆ ಆ ಪ್ರಶ್ನೆ ಕನ್ಫರ್ಮ್ ಆಗ್ತಿತ್ತು, ನಾನೇ ಮನೆಯಲ್ಲಿ ಇದ್ದು ಕದ್ದು ಮಾಡಿದ್ದೇನೆ ಅಂತ. ಅಲ್ಲಿಗೆ ಮುಗೀತು. ನನಗೆ ಏನೊಂದು ಸಮಸ್ಯೆ ಪರಿಹಾರ ಆಗಲಿಲ್ಲ. ಆಮೇಲೆ ಒಬ್ಬರು ಜ್ಯೋತಿಷರು ನಮ್ಮ ಮನೆಗೆ ಬಂದರು. ನಾ ಅವ್ನು ನನ್ನ ಮನೆಗೆ ಬಂದು ಅವ್ರು ಏನು ಹೇಳೋದು, ನಾನು ಅದು ಎಲ್ಲಿದ್ದು ಹುಡುಕಿ ಕೊಡ್ತೇನೆ, ನಾನು ನನಗೆ ಸಿದ್ಧಿ, ಅವನು ನನಗೆ ರಾಘವೇಂದ್ರ ಸ್ವಾಮಿಗಳು ಸಿದ್ಧಿ, ನಾನು ತೋರಿಸಿಕೊಡ್ತೇನೆ ಅಂದರು. ನಾನು ಹೇಳಿದೆ, ನೀವು ಹೇಳಿದಷ್ಟು ದುಡ್ಡು ಕೊಡ್ತೇನೆ ತೋರಿಸಿಕೊಟ್ರೆ, ನನಗೆ ಸರ್ವಮೂಲ ಪುಸ್ತಕ ಬೇಕು. ಸರಿ, ಅವನು ಅಂಜನ ಹಾಕಿದ. ಅಂಜನ ಹಾಕಿ ಬಂದು ಕೂತ್ಕೊಳ್ಳಿ ಇಂದ. ನಾನು ನನ್ನ ಹತ್ರ ನಿನ್ನ ಅಂಜನ ನಡೆಯೋಲ್ಲ, ನನ್ನ ಮಗನನ್ನು ಕೂಡಿಸ್ತೇನೆ, ಏನು ಕಾಣುತ್ತೆ ಹೇಳು ಅಂದೆ. ನಾನು ನಾನು ಸುಮ್ಮನೆ ಕೂತ್ಕೊಂಡೆ. ನಾನು ನನ್ನ ನಾನು ನಾನು ನಿನ್ನ ಹತ್ರ ಕೂಡೋಲ್ಲ, ಯಾಕಂದ್ರೆ ನಿನಗೆ ನನ್ನ ಹತ್ರ ಅಂಜನ ಹಾಕುವಂಥ ಶಕ್ತಿ ನಿನಗಿಲ್ಲ. ಆ ನಮ್ಮ ಹುಡುಗನ ಹತ್ರ, ಅವನು ಎಂಟು ವರ್ಷದ ಹುಡುಗ, ಆ ಹುಡುಗನ ಹತ್ರ ಅಂಜನ ಹಾಕಿಸು ಅಂದೆ. ಅವನು ಬಂದು ಕೂತ. ಹಾಂ, ವೀಳ್ಯದೆಲೆಗೆ ಅಂಜನ ಹಚ್ಚಿದ, ಎದುರು ಒಂದು ನೀಲಾಂಜನ ಇಟ್ಟ. ಆಮೇಲೆ ಆ ಹುಡುಗನ ಹತ್ರ ನೋಡು ನೋಡು, ಆ ದೀಪದ ಬೆಳಕಿನಲ್ಲಿ ನೋಡು, ಅಲ್ಲಿ ದೇವಿ ಕಾಣಿಸ್ತಾಳೆ. ಅವನು ಹೇಳಿದೆ, ಯಾವ ದೇವಿಯೂ ಕಾಣಿಸೋಲ್ಲ ಅಂದ.
ಅದು ಜೋಯಿಸರು ಹೇಳ್ತಾರೆ ಬೇಗ ಬರಬೇಕಂತ ಹೇಳು. ಯಾವ ದೇವರು ಬಂದಾರ್ರಿ? ಜೋಯಿಸರು ಹೇಳ್ತಾರೆ ಬೇಗ ಬರಬೇಕು ಅಂತ ಹೇಳು ಅಂತಂದ. ನನಗೆ ಅಸಹ್ಯ ಕಂಡಿತ್ತು. ನಾನು ಹೇಳಿದೆ, ನೋಡಿ ನೀವು ಇಲ್ಲಿ ಕೂತ್ರೆ ಯಾವ ದೇವರು ಬರೋಲ್ಲ, ನೀವು ಹೊರಗೆ ಕೂತ್ಕೊಳ್ಳಿ ಅಂದೆ. ನಿಜವಾಗಿ ನಾನು ಆ ತನಕ ಅಂಜನ ಹಾಕಿದವನಲ್ಲ, ಆ ವಿದ್ಯೆಯೇ ಗೊತ್ತಿಲ್ಲ ನನಗೆ. ನಾನು ನೀವು ಹೊರಗೆ ಹೋಗಿ ಕೂತ್ಕೊಳ್ಳಿ, ನಾನು ಅಂಜನ ಹಾಕ್ತೇನೆ ಅಂದೆ. ಅವನು ಹೊರಗೆ ಕೂತ್ಕೊಳಿಸಿದೆ. ನೀವು ಒಳಗೆ ಕೂತ್ರೆ ಯಾವ ದೇವರು ಬರೋಲ್ಲ ಈ ಕೋಣೆ ಒಳಗೆ, ನೀವು ಹೊರಗೆ ಕೂತ್ಕೊಳ್ಳಿ ಅಂದೆ. ನನ್ನ ಮಗನ ಹತ್ರ ಹೇಳಿದೆ, ರಾಘವೇಂದ್ರ ಸ್ವಾಮಿಗಳನ್ನು ಪ್ರಾರ್ಥಿಸ್ಕೋಪ ಅಂತ. ತಕ್ಷಣ ಹೇಳಿದ, ಅಪ್ಪ ರಾಘವೇಂದ್ರ ಸ್ವಾಮಿಗಳು ಕಾಣ್ತಾ ಇದ್ದಾರೆ, ರಾಘವೇಂದ್ರ ಸ್ವಾಮಿಗಳು ಕಾಣಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ರಾಘವೇಂದ್ರ ಸ್ವಾಮಿಗಳು ಮತ್ತು ನಮ್ಮ ಊರಿನ ಗ್ರಾಮ ದೇವತೆ ಮಹಾಕಾಳಿ ಇಬ್ಬರು ಕಾಣಿಸ್ತಾ ಇದ್ದಾರೆ. ನಾನು ಕೇಳಿದ ರಾಘವೇಂದ್ರ ಸ್ವಾಮಿ ಹತ್ರ ಅಂಜನದಲ್ಲಿ ಇಬ್ಬರು ಕಾಣಿಸ್ತಾ ಇದ್ದಾರೆ. ಹಾಗಾದರೆ ಪ್ರಾರ್ಥನೆ ಮಾಡು, ನಮಗೆ ಸರ್ವಮೂಲ ಪುಸ್ತಕ ಬೇಕು, ಅದನ್ನು ತರಿಸಿಕೊಡುವಂತೆ ಪ್ರಾರ್ಥನೆ ಮಾಡುವುದು. ಆ ಹುಡುಗನಿಗೆ ಏನು ವಿಷಯಗಳನ್ನು ಕಟ್ಟುಕಥೆ ಸೃಷ್ಟಿ ಮಾಡಿ ಹೇಳುವ ವಯಸ್ಸಲ್ಲ, ಏಳು ವರ್ಷದ ಹುಡುಗ. ಅವನು ಏನು ಹೇಳಿದ ಗೊತ್ತಾ? ಅಪ್ಪ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಅವನು he could hear words. ಅಂಜನದಲ್ಲಿ ಅವ್ರ ಮಾತು ಕೇಳಿಸಿದೆ ಅವನಿಗೆ, he could hear words. ಅವನು ಹೇಳ್ತಾನೆ, ನಾನಿದ್ದೇನೆ, ಹೆದರಬೇಡ, ತಂದು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ ಅಂತ. ಅರೆ ಹಾಗಾದರೆ ನಾನು ಏನು ಮಾಡಬೇಕು ಕೇಳು, ನೀವು ಇದ್ದೀರಿ ಹೌದು, ನನಗೆ ಯಾವಾಗ ಬರುತ್ತೆ, ಎಲ್ಲಿದೆ, ನನಗೆ ಅದನ್ನು ತೋರಿಸಿ ಎಂದೆ. ತಕ್ಷಣ ಹಾಗೆ ಪ್ರಾರ್ಥನೆ ಮಾಡಿಕೊಂಡ. ಅವನು ಹೇಳ್ತಾನೆ, ನನ್ನನ್ನು ಮಹಾಕಾಳಿ ಮತ್ತು ರಾಘವೇಂದ್ರ ಸ್ವಾಮಿಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಹಾಗೆ ಹೋಗಿದ್ದಾರೆ, ಉಡುಪಿ ಕರ್ಕೊಂಡು ಹೋಗಿದ್ದಾರೆ ಅವನು ನಮ್ಮ ಮನೆಯಿಂದ. ಈ ಅಂಜನದಲ್ಲಿ ಈ ಇದು ದೊಡ್ಡ ಸಿನಿಮಾ ಇದು, ಅಂಜನ ಅಷ್ಟೆಲ್ಲ ತೋರೋಲ್ಲ, ಬಹಳ ವಿಚಿತ್ರ ಇದು. ಉಡುಪಿಗೆ ಹೋಗಿದ್ದಾನೆ. ಉಡುಪಿಯಲ್ಲಿ ಒಂದು ಕಟ್ಟಡ, ಯಾವ ಕಟ್ಟಡ ಅಂತ ಗೊತ್ತಾಗೋಲ್ಲ, ಅದರ ರಹಸ್ಯ, ದೇವಗುಹ್ಯ. ಯಾಕಂದರೆ ಇಂತಹ ಕಟ್ಟಡದಲ್ಲಿ ಪುಸ್ತಕ ಇದೆ ಅಂತ ಒಂದು ಕಟ್ಟಡದ ಹೊರಗೆ ನಿಲ್ಲಿಸಿದರಂತೆ ರಾಘವೇಂದ್ರ ಸ್ವಾಮಿಗಳು ಮತ್ತು ಕಾಳಿ. ಆ ಹುಡುಗ ಇವತ್ತಿಗೂ ಅದು ನೆನೆಸ್ಕೊಂಡು ರೋಮಾಂಚಗೊಳ್ತಾನೆ. ಅವ್ರು ರಾಘವೇಂದ್ರ ಸ್ವಾಮಿಗಳು ಹೇಗಿದ್ದರು, ಅವರ ಮುಖ, ಅವರ ಮಂದಹಾಸ, ಅದನ್ನೆಲ್ಲ ನೆನಪಿಸ್ಕೊಂಡು ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ಮಹಾಕಾಳಿಯ ಕಟ್ಟಡದ ಒಳಗೆ ಹೋದ್ರಂತೆ. ಒಳಗೆ ಹೋಗಿ ಅದು ಆ ಪುಸ್ತಕ ತಂದರು. ಆ ಕಟ್ಟಡದ ಅವನ ಪ್ರವೇಶ ದ್ವಾರದಲ್ಲಿ ಒಂದು ತುದಿಯಲ್ಲಿ ಮಹಾಕಾಳಿ, ಒಂದು ರಾಘವೇಂದ್ರ ಸ್ವಾಮಿಗಳ ಸರ್ವಮೂಲ ಪುಸ್ತಕ ಹಿಡ್ಕೊಂಡು ಇವನಿಗೆ ತೋರಿಸಿದ್ದಾರೆ, ನೋಡಿ ಇದೇ ಸರ್ವಮೂಲ ಪುಸ್ತಕ ಅಂತ. ತೋರಿಸಿ ಒಳಗೆ ಹೋಗ್ಬಿಟ್ರು ಅವರು. ಹೇಳಿದೆ, ಅದು ಎಲ್ಲಿದೆ ಅಂತ ತೋರಿಸ್ಲಿಕ್ಕೆ ಹೇಳು. ಹೀಗೆ ತೋರಿಸಿ ಅವರು ಒಳಕೊಂಡು ಹೋದ್ರೆ ನಮಗೇನು ಗೊತ್ತಾಗಬೇಕು ಅಂತ. ಆಮೇಲೆ ಹೇಳಿದ, ಅವರು ನನ್ನನ್ನು ಒಳಗೆ ಕರ್ಕೊಂಡು ಹೋದರು. ಒಳಗೆ ಹೋದ ಮೇಲೆ ಎಡಕ್ಕೆ ತಿರುಗಬೇಕು, ಎಡಕ್ಕೆ ತಿರುಗಿದ ಮೇಲೆ ಒಂದು ಕೋಣೆ ಇದೆ, ಆ ಕೋಣೆಯ ಒಳಗಿಂದ ಒಂದು ಮತ್ತೊಂದು ಬಾಗಿಲಿದೆ, ಆ ಬಾಗಿಲ ಮೇಲೆ ಮೆಟ್ಟಲಿದೆ, ಮೆಟ್ಟಲಲ್ಲಿ ಉಪ್ಪರಿಗೆ ಹೋದರೆ ಉಪ್ಪರಿಗೆಯ ಪಕ್ಕದಲ್ಲಿ ಒಂದು ಹಲಿಗೆ ಇದೆ, ಆ ಹಲಿಗೆಯಲ್ಲಿ ಪುಸ್ತಕ ಇದೆ ಅಂದ. ಇಷ್ಟು ಕಂಡದ್ದು ಅವನಿಗೆ. ಯಾಕೆಂದರೆ ಅವನು ಏಳು ವರ್ಷದ ಹುಡುಗ, ಅವನೇನು ಕಥೆ ಕಟ್ಟೋ ಸಾಧ್ಯ ಇಲ್ಲ. ಇಷ್ಟೆಲ್ಲ ಕಂಡಿತ್ತು.
ಆಯಿತು, ಆಮೇಲೆ ಏನು ನಮಗೆ ಸಿಗಬೇಕಲ್ಲ, ತೋರಿಸಿದರು ರಾಘವೇಂದ್ರ ಸ್ವಾಮಿ ಪುಸ್ತಕ ಎಲ್ಲಿದೆ ಅಂತ ತೋರಿಸಿದರು. ಅದು ನಮಗೆ ಸಿಗಬೇಕಲ್ಲಪ್ಪ ಆ ಪುಸ್ತಕ, ನಾವು ಈ ನಾನು ಏನು ಮಾಡಬೇಕು ಕೇಳು ರಾಯರ ಹತ್ರ. ನೋಡಿ ಎಷ್ಟು ವಿಚಿತ್ರ ಅಂದರೆ, ಅವನು ಹೇಳ್ತಾನೆ, ಅಪ್ಪ ರಾಯರು ಹೇಳ್ತಾರೆ, ನೀನು ಏನು ಮಾಡ್ತಾ ಇದ್ದೀಯೋ ಅದ್ರಲ್ಲಿ ನನಗೆ ಪೂರ್ಣ ತೃಪ್ತಿ ಇದೆ, ನೀನು ಏನೂ ಮಾಡೋದು ಬೇಡ ಅಂತ. ನೀನು ಇನ್ನೇನು ಹೊಸತಾಗಿ ಮಾಡಬೇಕಾದ್ದಿಲ್ಲ, ನೀನು ಮಾಡುವುದ್ರ ಬಗ್ಗೆ ನನಗೆ ಪೂರ್ಣ ತೃಪ್ತಿ ಇದೆ ಅಂತ. ಅಲ್ಲ, ಒಂದು ಪುಸ್ತಕ ಸಿಗಬೇಕಲ್ಲ, ಏನು ಮಾಡಬೇಕು? ನೀನು ಏನೂ ಮಾಡುವುದು ಬೇಡ, ಪುಸ್ತಕ ನಾನು ತರಿಸಿಕೊಡ್ತೇನೆ ಅಂತ ಅಲ್ಲಿ ಮುಗೀತು. ಕಡೆಗೆ ಆ ಜೋಯಿಸತ್ತು ಹೇಳಿದೆ, ಇನ್ನು ಬರಬೇಡಿ ಮನೆಗೆ, ದಯವಿಟ್ಟು ಹೊರಟೋಗಿ, ಯಾಕಂದ್ರೆ ನೀವು ಬಂದರೆ ಯಾವ ದೇವರು ಬರೋಲ್ಲ ಇಲ್ಲಿ ಅಂತ. ಅಷ್ಟು ಅಷ್ಟು ನಿದೇಶ ಮುಗಿದು ಹೋಯಿತು. ಇಷ್ಟೆಲ್ಲ ಆದಮೇಲೆ ಬಹಳ ದಿವಸ ಪುಸ್ತಕ ಬರಲಿಲ್ಲ. ನಾಳೆ ರಾಘವೇಂದ್ರ ಸ್ವಾಮಿಗಳು ಸುಳ್ಳು ಹೇಳಿದ್ರಲ್ಲಪ್ಪ, ಕೊಡ್ತೇನೆ ಅಂತ ಹೇಳಿ ಕೊಡಲಿಲ್ವಲ್ಲ, ಇದು ಏನು ಕಥೆ ಅಂತ ಮತ್ತೂ ಅಳೋದು. ನಮ್ಮ ಪುಸ್ತಕ ಬರಲಿಲ್ಲ, ಬಹಳ ದಿವಸ ಪುಸ್ತಕ ಬರಲಿಲ್ಲ. ಒಂದು ವಿಚಿತ್ರ ನೋಡಿ, ಒಂದು ದಿನ ಮೈಸೂರು ಓ ಆರ್ ಐಯ ಒಬ್ಬರು ವಿದ್ವಾಂಸರು ನಮ್ಮ ಮನೆಗೆ ಬಂದರು. ಅವರು ಬಂದದ್ದು ಪಲಿಮಾರು ಮಠದ ಒಂದು ಮ್ಯಾನುಸ್ಕ್ರಿಪ್ಟು ಶೋ ಅವರಿಗೆ ರಿಸರ್ಚ್ ಮಾಡಲಿಕ್ಕೆ ಬೇಕಿತ್ತು ಅಂತ. ಅದನ್ನು ಒಂಚೂರು ಪುಸ್ತಕ ಹುಡುಕಿ ಕೊಡಿ ಅಂತ ನನ್ನ ಹತ್ರ ಬಂದು. ಅದು ತುಳು ಪುಸ್ತಕ, ಅದು ರಘುವರ್ಯ ತೀರ್ಥರು ಬರೆದ ಒಂದು ಗ್ರಂಥ, ಪಲಿಮಾರು ಮಠದ ರಘುವರ್ಯ ತೀರ್ಥರು ಅವರು ಬರೆದಿರ್ತಕ್ಕಂಥ ವೃತ್ತ ಸಂಗ್ರಹ ಅಂತ. ಅದು ಬೇರೆ ಬೇರೆ ವೃತ್ತಗಳಲ್ಲಿ ರಾಮಚಂದ್ರನ ವೃತ್ತ ಚರಿತ್ರೆಯನ್ನು ಬರೆದ ಗ್ರಂಥ. ಅದನ್ನು ಅವರು ಎಡಿಟ್ ಮಾಡ್ತಾ ಇದ್ದೇನೆ, ಅದರ ಮೂಲ ಪ್ರತಿ ಪಲಿಮಾರು ಮಠದಲ್ಲಿದೆ, ಅದು ನನಗೆ ಬೇಕು ಅಂತ. ಆಯ್ತು, ನನಗೆ ಗೊತ್ತು, ನಾನು ನೋಡಿದ್ದೇನೆ, ಅದು ಮ್ಯಾನುಸ್ಕ್ರಿಪ್ಟ್ ಗೊತ್ತು ನನಗೆ. ಆಯ್ತು, ಒಂದು ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿ ಕೋಣೆಯ ಬಾಗಿಲು ತೆಗೆದು ಆ ಕವಾಟ್ನಲ್ಲಿದ್ದಂಥ ಯಾವ ಪುಸ್ತಕ ತೆಗೆದ್ರು ಇದು ಒಂದು ಪುಸ್ತಕ ಬಿಟ್ಟು ಮತ್ತೆಲ್ಲ ಸಿಗುತ್ತೆ, ಅದು ಸಿಗೋಲ್ಲ. ಆ ರಘುವರ್ಯ ತೀರ್ಥ ಬರೆದ ರಾಮಚರಿತ ಸಿಗೋಲ್ಲ. ಕಡೆಗೆ ನನಗೆ ಎಂಥದ್ದಿದು, ಬೆಳಗಾತ ಹೋಗಿದ್ದೇನೆ, ಮಧ್ಯಾಹ್ನ ಒಂದು ಗಂಟೆ ತನಕ ಹುಡುಕಿದ್ದೇನೆ, ಪುಸ್ತಕ ಸಿಗಲಿಲ್ಲ. ಕಡೆಗೆ ಅಲ್ಲಿ ಅಲ್ಲಿ ಒಂದು ಮಂಚ ಇದೆ, ಈ ಕವಾಟ್ನಲ್ಲಿ ಪುಸ್ತಕಗಳಿದೆ, ಕೆಳಗೆ ಒಂದು ಮಂಚ ಇದೆ. ನಾನು ಆ ಮಂಚಲ್ಲಿ ಕೂತಿದ್ದೇನೆ. ಆ ಮಂಚ ಇರುವುದು ನೆಲದಿಂದ ಹತ್ತು ಇಂಚು ಎತ್ತರ ಅಷ್ಟೇ, ದೊಡ್ಡ ಎತ್ತರದ ಮಂಚ ಅಲ್ಲ. ಅಲ್ಲಿಂದ ಕೆಳಗೆ ಮಂಚ ಇಷ್ಟೇ ಇರೋದು, ಒಂದು ಗೇಣು ಇರೋದು ಎತ್ತರ, ಅದಕ್ಕೆ ನಾಲ್ಕು ಕಾಲು, ಒಂದು ಗೇಣು ಎತ್ತರದ ಕಾಲು. ಸರಿ, ನಾನು ಕಡೆಗೆ ಇದು ಯಾಕೆ ಹೀಗಾಗುತ್ತೆ, ಆ ಪುಸ್ತಕ ನಾನು ನೋಡಿದ್ದೇನೆ, ನನಗೆ ಗೊತ್ತಿರುವ ಪುಸ್ತಕ, ಇವ್ರಿಗೆ ಹುಡುಕಿದ್ರೆ ಸಿಗೋಲ್ವಲ್ಲ ಅಂತ ಹೀಗೆ ತಲೆ ಅಡಿಗಿಟ್ಟುಕೊಂಡು ಆ ಮಂಚದ ಅಡಿ ನೋಡ್ತಾ ಕೂತೆ. ನೋಡಿ, ದೈವೇಚ್ಛೆ ಯಾಕೆ ಸಿಗಲಿಲ್ಲ ಅಂದರೆ ಆ ಮಂಚದ ಅಡಿಯಲ್ಲಿ ಋಷಿ ತೀರ್ಥರ ಪುಸ್ತಕ ಇತ್ತು, ಯಾರೋ ತಂದಿಟ್ಟು ಬಿಟ್ಟಿದ್ದಾರೆ. ನಾನು ಬಗ್ಗಿ ನೋಡದೇ ಇದ್ದರೆ ಅದು ಸಿಗೋದೇ ಇಲ್ಲ, ಅದು ಸಾರ್ವಜನಿಕ ಕೋಣೆ, ಯಾರು ಹೊತ್ಕೊಂಡು ಹೋಗ್ಬೋದು. ಆ ಮಂಚದ ಅಡಿಯಲ್ಲಿ ತೂರಿ ಇಟ್ಟುಬಿಟ್ಟಿದ್ದಾರೆ ಯಾರು. ನಾನು ಹೀಗೆ ಬಗ್ಗಿ ನೋಡ್ತೇನೆ, ಋಷಿ ತೀರ್ಥರಿದ್ದಾರೆ ಅಲ್ಲಿ. ಅರೆ, ಇದು ಹೌದೋ ಅಲ್ವೋ, ಕನಸೋ ಎಚ್ಚರವೋ ಅಂತ ನನಗೆ ವಿಸ್ಮಯ. ಕಡೆಗೆ ಅದು ಮುಟ್ಟಿ ನೋಡೋದು, whether it is dream or real ಅಂತ. ಕಡೆಗೆ ಅದನ್ನು ಹಿಡ್ಕೊಂಡು ಹೇಳಿದೆ, ಈಗ ತಕ್ಷಣ ಮನೆಗೆ ಹೋಗೋಣ, ಮತ್ತೆ ನೋಡೋಣ ಪುಸ್ತಕ ಅಂದೆ. ಅದನ್ನು ಹಿಡ್ಕೊಂಡೋಗಿ ಮನೆಯಲ್ಲಿ ಕೊಂಡೋಗಿಟ್ಟು ಮಧ್ಯಾಹ್ನ ಅವರಿಗೂ ನಾವು ಇಬ್ಬರು ಊಟ ಮಾಡಿ ಬಂದೆವು. ಮಠಕ್ಕೆ ಬಂದು ತೆಗೆದರೆ ಮೊದಲನೇ ಪುಸ್ತಕವೇ ರಘುವರ ತೀರ್ಥರ ಪುಸ್ತಕ. ಅಂದರೆ ಈ ಪುಸ್ತಕ ಸಿಗುವ ಮೊದಲನೇ ಪುಸ್ತಕ ಕೈ ಹಾಕಿದಾಗ ಸಿಕ್ಕಿದ್ದು ರಘು. ಇದೆಲ್ಲ ವಿಚಿತ್ರ ಅಲ್ವಾ? ಇದು ಇದೇನು ಕಟ್ಟುಕಥೆ ಅಲ್ಲ, ಪೂರ್ತಿ ನಡೆದದ್ದು. ಕಡೆಗೆ ತಮಾಷೆ ಏನು ಅಂದರೆ, ತಕ್ಷಣ ನಾನು ಪೇಜಾವರ ಸ್ವಾಮಿಗಳಿಗೆ ಫೋನ್ ಮಾಡಿದೆ. ನಮ್ಮ ಗುರುಗಳು ಯಾವ್ದು ಅಡ್ರೆಸ್ ಗೊತ್ತಿಲ್ಲ ನನಗೆಲ್ಲೋ ಹೈ ಚೆನ್ನೈಯಲ್ಲಿದ್ದರು, ಚೆನ್ನೈಯಲ್ಲಿ ಯಾತ್ರೆಯಲ್ಲಿದ್ದರು. ಗುರುಗಳಿಗೆ ತಿಳಿಸಿಬಿಡಿ, ಪುಸ್ತಕ ಸಿಕ್ಕಿದೆ ಅಂತ ತಿಳಿಸಿಬಿಡಿ ಅಂತ ಹೇಳಿ ಫೋನ್ ಮಾಡಿದೆ. ಪೇಜಾವರ ಸ್ವಾಮಿಗಳು ಚೆನ್ನೈಗೆ ಫೋನ್ ಮಾಡಿದರು. ವಿದ್ಯಾಮಾನ್ಯರು ನನಗೆ ಫೋನ್ ಮಾಡಿ ಹೇಳಿದ್ರು, ಏ ಅದು ಶ್ರೀಕರ ಎಂ ಗ್ರಂಥ ಅನ್ನೋದು ಸತ್ಯ ಮಗು ಒಂದು, ಯಾಕೆ ಅಲ್ಲ ಆ ಪುಸ್ತಕ ಸಿಕ್ಕಿತು ಅಂತ ಫೋನ್ ಬಂದ ಕೂಡಲೇ ಕೃಷ್ಣ ಭಟ್ರು ಒಂದು ಲಕ್ಷ ರೂಪಾಯಿ ತಂದು ಕಾಣಿಕೆ ಇಟ್ಟರು. ಹಾಗೆ ಅಂದರೆ ಅದು ಸಾಕು, ಅದು ಶ್ರೀಕರ ಅಂತ ಹೇಳಿ ಸುದ್ದಿ ಬಂದಾಗ ಅಲ್ಲಿ ಒಬ್ಬರು ಸಾಹುಕಾರರು ಬಂದು ಒಂದು ಲಕ್ಷ ರೂಪಾಯಿ ಕಾಣಿಕೆ ಇಟ್ಟರು. ಅಂದ್ರೆ ಅದು ಶ್ರೀಕರ ಎಂ ಗ್ರಂಥ ಅನ್ನೋದು ನೂರಕ್ಕೆ ನೂರು ಸತ್ಯ ಅಂತ. ಅಂದರೆ ಇದು ಇದು ಒಂದು ಆ ಪುಸ್ತಕ. ಆ ಇದರ ಮಧ್ಯೆ ಒಂದು ಕಥೆ ಹೇಳಬೇಕು ನಾನು. ಪುಸ್ತಕ ಸಿಕ್ಕಿತು, ಅದನ್ನು ಮೊದಲು ನಾನು ಏನು ಮಾಡಬೇಕು ಹೇಳಿ, ನೀನು ಏನು ಮಾಡು ಬೇಡ ಅಂತ ಹೇಳಿದ್ರಲ್ವ. ಕಡೆಗೆ ಆ ಹುಡುಗ ಹೇಳ್ತಾನೆ, ನಿನಗೆ ಏನಾದರೂ ಮಾಡಬೇಕು ಅಂತಿದ್ದರೆ ನನಗೊಂದು ಹೂವಿನ ಪೂಜೆ ಮಾಡು ಅಂತ ಹೇಳಿ. ಇದೇ ಹುಡುಗ ಮಾಡಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ರಾಘವೇಂದ್ರ ಸ್ವಾಮಿಗಳ ವೃಂದಾವನ ನಮ್ಮ ಮನೆಯಲ್ಲೇ ಇದೆ, ಅಲ್ಲಿ ಅಲ್ಲೇ ಕೂತು ನೋಡಿದ್ದಿದ್ದು. ನಿನಗೆ ಏನಾದರೂ ಮಾಡಬೇಕು ಅಂತಿದ್ದರೆ ನನಗೊಂದು ಹೂವಿನ ಪೂಜೆ ಮಾಡು. ನಾನು ಕೇಳಿದೆ, ಎಲ್ಲಿ ಮಾಡಬೇಕು ಕೇಳು, ಮಂತ್ರಾಲಯದಲ್ಲಿಯೋ ಅಥವಾ ಉಡುಪಿ ಕಾರ್ ಸ್ಟ್ರೀಟ್ನಲ್ಲಿ ಒಂದು ಕೃಷ್ಣ ಇದು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇದೆ, ನಮ್ಮ ಮನೆಯಲ್ಲೂ ಇದೆ, ಎಲ್ಲಿ ಮಾಡಬೇಕು? ಆ ಹುಡುಗ ಹೇಳ್ತಾನೆ, ಅಪ್ಪ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ಎಲ್ಲಿ ಯಾಕೆ, ನಾನು ನಿನ್ನ ಮನೆಯಲ್ಲೇ ಇದ್ದೇನೆ, ಇಲ್ಲೇ ಮಾಡು, ಮಂತ್ರಾಲಯದಲ್ಲಿ ಮಾಡುವುದು ಬೇಡ, ಅಥವಾ ರಾಘವೇಂದ್ರ ಮಠದಲ್ಲೇ ಅಲ್ಲ, ನಿನ್ನ ಮನೆಯಲ್ಲೇ ನಾನಿದ್ದೇನೆ, ಇಲ್ಲೇ ಮಾಡು ಅಂತ ಹೇಳ್ತಾರೆ. ಸರಿ, ನನಗೆ ಆವಾಗ ನಾನು ಬೆನ್ನು ನೋವಿನಲ್ಲಿ ಮಲ್ಕೊಂಡಿದ್ದೆ, ಕೈಯಲ್ಲಿ ಕಾಸಿಲ್ಲ. ಹೂವಿನ ಪೂಜೆ ಮಾಡಬೇಕು ಅಂದರೆ ಅಲ್ಲಿ ಹೂ ತರಿಸ್ಬೇಕು, ಅಲ್ಲಿ ಒಂದೊಂದು ಏನಿಲ್ಲ ಅಂದ್ರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಆದರೂ ಬೇಕು ಒಂದು ಸಣ್ಣ ಹೂವಿನ ಪೂಜೆ ಮಾಡಲಿಕ್ಕೂ. ನನ್ನ ಹತ್ರ ಈ ನಾನು ಬೆನ್ನು ನೋವಿನಲ್ಲಿ ಮಲ್ಕೊಂಡಿದ್ದೆ, ನನ್ನ ಹತ್ರ ದುಡ್ಡಿರಲಿಲ್ಲ ಕೈಯಲ್ಲಿ. ಕಡೆ ಯೋಚನೆ ಮಾಡಿದೆ, ಸಂಕಲ್ಪ ಮಾಡೋದು ನಾವು, ಮಾಡಿಸೋದು ಅವ್ರ ಕೈಯಲ್ಲಿ. ಹಾಗಾದರೆ ನಾಡ್ದು ಗುರುವಾರ ದಿವಸ ಹೂವಿನ ಪೂಜೆ ಮಾಡ್ತೇನೆ, ಏನು ಮಾಡೋದು? ಒಂದು ಚೆಂಡು ಮಲ್ಲಿಗೆ ಹೂ ಒಂದು ಒಂದು ಚೆಂಡು, ಅದಕ್ಕೊಂದು ಹತ್ತು ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ನನಗೆ ಕೂತು ಪೂಜೆ ಮಾಡಲಿಕ್ಕೆ ಹೋಗುದಿಲ್ಲ, ಬೆನ್ನೋವು ಇತ್ತಾವಾಗ. ಸರಿ, ಒಂದು ನಿಂತ್ಕೊಂಡು ಒಂದು ಮಂಗಳಾರತಿ ಮಾಡೋದು, ಒಂದು ಹೂವಿನ ಚೆಂಡು ಇಟ್ಬಿಡೋದು, ಕೃಷ್ಣಾರ್ಪಣ ಅಂತ ಅಷ್ಟು ಸಂಕಲ್ಪ ಮಾಡಿದೆ. ತಮಾಷೆ ಏನು ಅಂದರೆ, ಬುಧವಾರ ದಿವಸ ಇದು ಸುದ್ದಿ ಗೊತ್ತಾಯ್ತಲ್ಲಿ ಊರಿನ ಜನಕ್ಕೆ, ಹೂವಿನ ಪೂಜೆ ಮಾಡ್ತಾರಂತೆ ಅಂತ. ಗುರುವಾರ ಬೆಳಿಗ್ಗೆ ಗಾಡಿ ಗಾಡಿ ಹೂ ಬಂದು ಬಿತ್ತು ಮನೆಯಲ್ಲಿ. ನಾನು ಕಾಸಿಲ್ಲ, ಅವಳ ನೀನು ಸಂಕಲ್ಪ ಮಾಡು, ನಾನು ಮಾಡಿಸ್ಕೊಳ್ತೇನೆ ಅಂತ. ಗಾಡಿ ಗಾಡಿ ಹೂ. ಸರಿ, ಹುಡುಗರೆಲ್ಲ ಬಂದು ಇಡೀ ಮನೆಯೆಲ್ಲ ಅಲಂಕಾರ ಮಾಡಿದ್ರು, ಬರೀ ರಾಯರ ಗುಡಿಯಲ್ಲ, ಇಡೀ ಹೂವಿನ ಜಲ್ಲಿ, ಆಮೇಲೆ ಅರಳು ಅರಳು ಸಕ್ಕರೆ ಎಲ್ಲ ಒಂದು ಗೋಣಿ ತಂದು ಕೊಟ್ಟರು. ನನಗೆ ಐದು ಪೈಸೆ ಖರ್ಚಿಲ್ಲ, ಯಾಕಂದರೆ ನನಗೆ ದುಡ್ಡಿಲ್ಲ ಅಂತ ಗೊತ್ತು ಅವರಿಗೆ. ಎಲ್ಲ ನಾನು ವ್ಯವಸ್ಥೆ ಮಾಡಿದೆ. ಇಷ್ಟ ಆಗುವುದನ್ನು ಕೂತು ಪೂಜೆ ಮಾಡ್ಲಿಕ್ಕೆ ಬರೋಲ್ಲ, ಬೆನ್ನೋವು.
ಆವಾಗ ಅಲ್ಲಿ ದೇವಸ್ಥಾನದ ಅರ್ಚಕರು ಮನೆಗೆ ಬಂದರು ಮೂರು ಗಂಟೆ ಸಮಯಕ್ಕೆ. ಸಂಜೆ ಪೂಜೆ ಆಗಬೇಕು, ಮೂರು ಗಂಟೆ ಸಮಯಕ್ಕೆ ಅಕಸ್ಮಾತ್ತಾಗಿ ದೇವಸ್ಥಾನ, ಅದೇ ಕಾಳಿ ದೇವಸ್ಥಾನದ ಅರ್ಚಕರು ಮನೆಗೆ ಬಂದರು. ಏನು ಬಂದದ್ದು ಭಟ್ರೆ ಅಂತ ಕೇಳಿದೆ. ಏನಿಲ್ಲ, ಸುಮ್ಮನೆ ಬರುವ ಅಂತ ಕಂಡಿತ್ತು ಬಂದೆ. ಅವ್ರಿಗೆ ಅವ್ರಿಗೆ ಯಾಕೆ ಬಂದದ್ದು ಗೊತ್ತಿಲ್ಲ. ಸುಮ್ಮನೆ ಬರುವ ಅಂತ ಕಂಡಿತ್ತು, ನಿಮ್ಮನ್ನು ನೋಡುವ ಅಂತ ಕಂಡಿತ್ತು ಬಂದೆ ಅಂದರು. ಹಾಗಾದರೆ ಒಂದು ಕೆಲಸ ಮಾಡಿ, ನನಗೆ ಇವತ್ತು ಹೂವಿನ ಪೂಜೆ ಆಗಬೇಕು, ನನಗೆ ಸ್ನಾನ ಮಾಡಿ ಕೂತು ಪೂಜೆ ಮಾಡಿ ಕೂಡೋಲ್ಲ, ನೀವು ಮಾಡಿ. ಭಾರಿ ಖುಷಿ ಆಯಿತು ಅವರಿಗೆ. ಮಾಡ್ತಾರೆ, ಸ್ನಾನ ಮಾಡಿ ಚಂದ ಪೂಜೆ ಮಾಡಿದರು. ಇಡೀ ಊರಿಗೆ ಪಂಚಕಜ್ಜಾಯ ಹಚ್ಚಿದ್ದೇವೆ ಆವತ್ತು. ಇಡೀ ಊರಿಗೆ ಎಲ್ಲ ಮಲ್ಲಿಗೆ ದಂಡೆ ದಂಡೆ ಹಚ್ಚಿದ್ದೇವೆ, ಯಾಕಂದರೆ ಗಾಡಿಗಟ್ಟಲೆ. ಇಷ್ಟ ಆಯಿತು. ಇಷ್ಟ ಆದಮೇಲೆ ಪುಸ್ತಕ ಬಂದದ್ದು ಬಹಳ ದಿವ ಅಂದರೆ ಒಂದು ಸಂಕಲ್ಪ ಮಾಡು, ನಾನು ಮಾಡಿಸ್ತೇನೆ ಅಂತ ಅಂದದ್ದು. ಅವರ ಆ ಕಾರುಣ್ಯ ಅಥವಾ ಅತ್ಯಂತ ಅದ್ಭುತ.